Hello friends, welcome back to my YouTube channel. Friends, ಈ ವಿಡಿಯೋದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಸ್ಗೆ ಪಿನ್ ಜನರೇಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಹೊಸದಾಗಿ ಎ ಟಿ ಎಮ್ ಕಾರ್ಡ್ ತೊಗೊಂಡಿದ್ರೆ ಟೋಟಲಿ ತ್ರೀ ಮೆಥಡ್ಸ್ ಇದೆ. ಸೊ ತ್ರೀ ಮೆಥಡ್ಸಲ್ಲಿ ಈಗ ಒನ್ ಮೆಥಡ್ ನಿಮಗೆ ತಿಳಿಸ್ಕೊಡ್ತೀನಿ, ಹಾಗೆ ರಿಮೈನಿಂಗ್ ಟೂ ಮೆಥಡ್ಸ್ ಏನು ಅಂತಲೂ ಸಹ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಕೆನರಾ ಬ್ಯಾಂಕಲ್ಲಿ ನೀವು ಪಿನ್ನನ್ನು ಜನ್ರೇಟ್ ಮಾಡ್ಬೋದು. ಕೆನರಾ ಬ್ಯಾಂಕ್ ಎ ಟಿ ಎಮ್ಮಲ್ಲಿ ಪಿನ್ ಜನರೇಟ್ ಮಾಡೋದು ಹೇಗೆ ಅಂತ ನೋಡ್ತಾ ಹೋಗೋಣ.
ಸೊ ಫಸ್ಟ್ ಮೆಥಡ್ ಬಂದು ಕೆನರಾ ಬ್ಯಾಂಕ್ ಎ ಟಿ ಎಮ್ಮಲ್ಲಿ ನೀವು ಪಿನ್ನನ್ನು ಜನ್ರೇಟ್ ಮಾಡ್ಬೋದು. ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಹೊಸದಾಗಿ ಕೊಟ್ಟಿರುವಂಥ ಎ ಟಿ ಎಮ್ ಕಾರ್ಡ್, ಹಾಗೆ ಬ್ಯಾಂಕ್ ಅಕೌಂಟ್ ನಂಬರ್, ಹಾಗೆ ಬ್ಯಾಂಕ್ಗೆ ಲಿಂಕ್ ಆಗಿರುವಂಥ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನ ತಗೊಂಡು ಹತ್ತಿರದ ಕೆನರಾ ಬ್ಯಾಂಕ್ ಎ ಟಿ ಎಮ್ಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಸೊ ಇದು ಬಂದು Karnataka Gramin bank A T M card. So ನೀವು ಪಿನ್ ಜನ್ರೇಟ್ ಮಾಡೋದಕ್ಕೆ ಕೆನರಾ ಬ್ಯಾಂಕ್ ಎ ಟಿ ಎಮ್ಮಲ್ಲೂ ಸಹ ನೀವು ಪಿನ್ನನ್ನು ಜನ್ರೇಟ್ ಮಾಡ್ಬೋದು. ನೋಡ್ತಿರ್ಬೋದು, ನಾನಿಲ್ಲಿ Karnataka Gramin bank A T M ಕಾರ್ಡ್ನ ಕೆನರಾ ಬ್ಯಾಂಕ್ ಎ ಟಿ ಎಮ್ ಮಷೀನ್ಗೆ ಹಾಕ್ಬಿಟ್ಟು ಪಿನ್ನನ್ನು ಜನ್ರೇಟ್ ಮಾಡ್ತಾ ಇದ್ದೀನಿ. ಕೆಳಗಡೆ ನೋಡ್ತಿರ್ಬೋದು ಗ್ರೀನ್ ಪಿನ್ ಬಾರ್ ಫರ್ಗಾಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಇಂಗ್ಲೀಷ್ನ ಸೆಲೆಕ್ಟ್ ಮಾಡಿಕೊಂಡು ಜನರೇಟ್ ಒ ಟಿ ಪಿನ ಕೊಟ್ಟಿದ್ದೀನಿ. ಸೊ ಇಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಎಂಟರ್ ಮಾಡಿದ ನಂತರ ಫಸ್ಟ್ ಆಪ್ಷನ್ ಕರೆಕ್ಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. Please wait, your transaction is being processed ಅಂತ ಬರುತ್ತೆ. ಸೊ ವೆಯ್ಟ್ ಮಾಡಿ. ನೆಕ್ಸ್ಟ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಈ ಒ ಟಿ ಪಿ ಆರು ನಂಬರ್ ಇರುತ್ತೆ. ಸೊ ಇಲ್ಲಿ ಆರು ನಂಬರ್ ಇರೋದನ್ನ ಎಂಟರ್ ಮಾಡಿ ಕರೆಕ್ಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಒ ಟಿ ಪಿ ಎಂಟರ್ ಮಾಡಿದ ನಂತರ ಪ್ಲೀಸ್ ವೆಯ್ಟ್ ಅಂತ ತೋರಿಸುತ್ತೆ, ವೆಯ್ಟ್ ಮಾಡಿ. ಈ ಸ್ಟೆಪ್ಪಲ್ಲಿ ನೀವು ನಿಮಗೆ ಇಷ್ಟವಾಗಿರುವಂತಹ ನಾಲ್ಕು ಅಂಕಿಯ ಪಾಸ್ವರ್ಡ್ನ ಸೆಟ್ ಮಾಡ್ಕೊಬೇಕಾಗುತ್ತೆ. ಸೊ ಇಲ್ಲಿ ನಾನು ನನಗೆ ಇಷ್ಟವಾಗಿರುವಂಥ ನಂಬರ್ನ ಎಂಟರ್ ಮಾಡ್ತಾ ಇದ್ದೀನಿ. ನಿಮಗೂ ಸಹ ಇಷ್ಟವಾಗಿರುವಂಥ ನಾಲ್ಕು ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟ್ ಮತ್ತೊಮ್ಮೆ ರೀ ಎಂಟರ್ ಅಂತ ಕೇಳುತ್ತೆ, ಮತ್ತೊಮ್ಮೆ ಅದೇ ನಂಬರ್ನ ಎಂಟರ್ ಮಾಡಿ ನಾಲ್ಕು ಅಂಕಿಯ ಪಿನ್ನನ್ನು ನೀವು ಸೆಟ್ ಮಾಡ್ಕೊಬೇಕಾಗುತ್ತೆ. ಎರಡನೇ ಸಾರಿ ನಾನು ನಂಬರ್ನ ಎಂಟರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ವೆಯ್ಟ್ ಅಂತ ತೋರಿಸ್ತಿದೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ please wait, your transaction is being processed ಅಂತ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು your PIN is changed successfully ಅಂತ ಬರುತ್ತೆ. ಸೊ ಹೀಗೆ ಬಂದಿದೆ ಅಂದರೆ ನಿಮ್ಮ ಎ ಟಿ ಎಮ್ ಕಾರ್ಡ್ಗೆ ಪಿನ್ ಸೆಟ್ ಆಗಿದೆ ಅಂತ ಅರ್ಥ. ಸೊ ಬನ್ನಿ ಈಗ ಸೆಕೆಂಡ್ ಮೆಥಡ್ನ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎ ಟಿ ಎಮ್ಮಲ್ಲಿ ಪಿನ್ನನ್ನು ಜನ್ರೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಹತ್ತಿರದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎ ಟಿ ಎಮ್ಗೆ ವಿಸಿಟ್ ಮಾಡಿ. ಸೊ ಇಲ್ಲಿ ಎ ಟಿ ಎಮ್ ಕಾರ್ಡ್ನ ಮಷಿನ್ಗೆ ಇನ್ಸ್ಟಾಲ್ ಮಾಡಿಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಪಿನ್ ಜನ್ರೇಟ್ ಮಾಡೋದು ಹೇಗೆ ಅಂತ ತಿಳಿಸ್ತಾ ಹೋಗ್ತೀನಿ. ಸೊ ಎ ಟಿ ಎಮ್ ಕಾರ್ಡ್ನ ಮಷಿನ್ಗೆ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಲ್ ಮಾಡಿದ ನಂತರ ಇಲ್ಲಿ ನೋಡ್ತಿರ್ಬೋದು ಪ್ಲೀಸ್ ವೆಯ್ಟ್ ಅಂತ ತೋರಿಸುತ್ತೆ.
ಸೊ ಕೆಳಗಡೆ green pin bar forgot PIN ಅಂತ ಇರುತ್ತೆ, ಅದನ್ನು ಟ್ಯಾಪ್ ಮಾಡಬೇಕಾಗುತ್ತೆ. ಇದು ಟಚ್ ಸ್ಕ್ರೀನ್ ಆಗಿರೋದ್ರಿಂದ ಟ್ಯಾಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಹದಿನಾಲ್ಕು ಡಿಜಿಟ್ ಅಕೌಂಟ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಅಕೌಂಟ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕರೆಕ್ಟ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಬ್ಯಾಂಕ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ಗೆ ಆರು ಅಂಕಿಯ ಒ ಟಿ ಪಿ ಬರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡಿಬಿಟ್ಟು ಕರೆಕ್ಟ್ ಅಂತ ಇರುತ್ತೆ. ಸೊ ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. So Canara bank A T M ಮಷೀನಲ್ಲಿ ಏನೇ ಸ್ಟೆಪ್ಸ್ ಫಾಲೋ ಮಾಡಿದ್ವೋ ಸೇಮ್ ಆ್ಯಸ್ it is ಇದರಲ್ಲೂ ಅದೇ ಥರ ಫಾಲೋ ಮಾಡಿ ನೀವು ಪಿನ್ನನ್ನು ಸೆಟ್ ಮಾಡ್ಕೊಬೋದು. ನೆಕ್ಸ್ಟ್ ಬನ್ನಿ ಈಗ ಥರ್ಡ್ ಮೆಥಡ್ನ ನೋಡೋಣ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಕೆ ಜಿ ಬಿ ಕನೆಕ್ಟ್ ಅನ್ನೋ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಈ ಆ್ಯಪ್ ಮುಖಾಂತರನೂ ನೀವು ಪಿನ್ನನ್ನು ಸೆಟ್ ಮಾಡ್ಕೋಬೋದು. Thanks for watching.